ಹಾಯ್ ಹಲೋ ಸ್ನೇಹಿತರೆ, welcome back to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನನ್ನ ಮಕ್ಕಳು, ನನ್ನ ಮಗ ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ನಾವು ಬಸ್ಸಲ್ಲಿ ಹೋಗ್ತಿದ್ದೀವಿ. ಎಲ್ಲಿಗೆ ಅಂತಂದರೆ ನಮ್ಮ ಅಕ್ಕನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಿದ್ದೀವಿ. ಬಸ್ ಜರ್ನಿ ಒಂಥರ ಚೆನ್ನಾಗಿರುತ್ತೆ. ಅಂದರೆ ನಾರ್ಮಲಾಗಿ ನಮಗೆಲ್ಲ ಬಸ್ ಜರ್ನಿ ಅನ್ನೋದು ಕಾಮನ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ. ಬಟ್ ನನ್ನ ಮಗ ಹುಟ್ಟಿದ ಮೇಲೆ ನನಗಿದೆ ಫಸ್ಟ್ ಟೈಮ್ ಬಸ್ ಜರ್ನಿ ಮಾಡ್ತಿರೋದು ಮಗನ ಜೊತೆ. ನಾನೊಬ್ಬಳೇ ಹೋಗಿದ್ದೀನಿ, ಬಟ್ ಮಗು ಜೊತೆ ಇದೆ ಫಸ್ಟ್ ಟೈಮ್ ಹೋಗ್ತಿರೋದು. ಅವನು ಸ್ವಲ್ಪ ಎಂಜಾಯ್ ಮಾಡ್ತಿದ್ದ ಮತ್ತು ಸ್ವಲ್ಪ ಇರಿಟೇಟು ಆಗ್ತಿದ್ದ, ಬಟ್ ಆದರೂ ಚೆನ್ನಾಗಿತ್ತು ಒಂಥರ. ಇಲ್ಲಿ ನಾವಿವಾಗ ಫಸ್ಟು ಒಂದು ಬಸ್ ಹತ್ತಿ ಮತ್ತು ಇನ್ನೊಂದು ಬಸ್ ಹತ್ತಿ ಹೋಗ್ತಾ ಇದ್ದೀವಿ. ನೋಡೋಣ ಈ ಊರು ಯಾವುದು ಅನ್ನೋದನ್ನು ಕಾಮೆಂಟ್ ಮಾಡಿ, ಗೆಸ್ ಮಾಡಿ ಕಾಮೆಂಟ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನೋಡಿ ನಾವು ಹೋಗೋಷ್ಟರಲ್ಲೇ ಆಲ್ರೆಡಿ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ನನ್ನ ನಮ್ಮ ಮನೆ ಬಿಟ್ಟಾಗ ಫೋರ್ ಓ ಕ್ಲಾಕು, ಅಲ್ಲಿಗೆ ಹೋಗೋಷ್ಟರಲ್ಲಿ ಸೆವೆನ್ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. Because buses ತುಂಬ ತುಂಬ ಪ್ರಾಬ್ಲಮ್ಮು. ಹಾಗಾಗಿ ನನಗೆ ಸೆಕೆಂಡ್ ಬಸ್ ಕ್ಯಾಚ್ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಕೆಲಸಗಳೆಲ್ಲ ನಡೀತಾ ಇತ್ತು. ನಾನು ಹೋಗಿದ್ದು ಲೇಟ್ ಆಯಿತು. ಹಾಗಾಗಿ ಮತ್ತು ನಾವು ಬರೋಷ್ಟರಲ್ಲಿ ಅಕ್ಕ ಎಲ್ಲ ಅಡುಗೆ ಮಾಡಿಟ್ಟಿದ್ರು. ಎಲ್ಲರೂ ಊಟ ಮಾಡೋರು ಊಟ ಮಾಡ್ತಿದ್ರು, ಹಾಗೆ ಹೂವು ಕಟ್ಟೋರು ಹೂವು ಕಟ್ತಿದ್ರು, ಪ್ರಿಪೇರ್ ಮಾಡ್ಕೊಳ್ಳೋರೆಲ್ಲ ಪ್ರಿಪೇರ್ ಮಾಡಿಕೊಡ್ತಿದ್ರು. ಅದರಲ್ಲಿ ಮಕ್ಕಳಿಗೆಲ್ಲ ಫಸ್ಟ್ ಊಟ ಕೊಟ್ಬಿಟ್ರೆ ಅವ್ರು ಆರಾಮಾಗಿರ್ತಾರೆ ಅಂತ ನಾನು ಸರಿ ಮಾಡಿ ನನ್ನ ಮಗನಿಗೆ ಫಸ್ಟ್ ಊಟ ಮಾಡಿಸ್ತಿದ್ದೀನಿ. ನೋಡಿ ಊಟ ಮಾಡಿಬಿಟ್ಟು ಬಂದು ಇಲ್ಲಿ ಕಳ್ಳರು ನೋಡಿ ಹೇಗೆ ನಮ್ಮ ಭಾವ ಗೋಬಿ ತೊಗೊಂಡು ಬಂದಿದ್ರೆ ಒಳಗಡೆ ಇನ್ನೂ ಚಿಕ್ಕ ಮಕ್ಕಳಿದ್ದಾರೆ, ನಮ್ಮ ಅಣ್ಣನ ಮಕ್ಕಳು, ಅವರು ಹಠ ಮಾಡ್ತಾರೆ ಊಟ ಮಾಡಲ್ಲ ಅಂತ. ಕಳ್ಳರು ಈಚೆ ಬಂದ್ಬಿಟ್ಟು ತಿಂತಾ ಇದ್ದಾರೆ, ಯಾರಿಗೂ ಕೊಡದೆ. ಅದನ್ನು ನಾನು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನಮ್ಮ ಸಿರಿ ತಗೋ ತಗೋ ಅಂಟಿ ತಿನ್ನು ಅಂದ್ಲು, ಬಟ್ ನನಗೆ ವೀಡಿಯೋದಲ್ಲಿ ತಿನ್ನೋಕೆ ಇಷ್ಟ ಇಲ್ಲ. ಆಮೇಲೆ ತಿಂದೆ, ಬಟ್ ವೀಡಿಯೋದಲ್ಲಿ ಇಷ್ಟ ಆಗಲಿಲ್ಲ, ಹಾಗಾಗಿ ತಿನ್ನಲಿಲ್ಲ. ಇದು ನಮ್ಮ ಅಕ್ಕನ ಅವ್ರ ಭಾವನ ಮಗ. ನನ್ನ ಮಗ ನೋಡಿ, ನಾನು ಹೊರ್ಗಡೆ ವೀಡಿಯೋ ಮಾಡ್ಕೊಳಕ್ಕೆ ಹೋದರೆ ನಾನೆಲ್ಲೋ ಹೊಟ್ಟೋಗ್ಬಿಟ್ಟಿದ್ದೀನಿ ಅಂತ ಭಯಪಟ್ಟು ಅಮ್ಮ ಅಮ್ಮ ಅಂತ ಬರ್ತಿದ್ದಾನೆ. Because ಯಾಕೆಂತಂದರೆ ಅವನನ್ನು ಈ ಥರ ಎಲ್ಲ ಕರ್ಕೊಂಡೋಗಿರೋದು ತೀರಾ ಕಡಿಮೆ. ಯಾಕಂದರೆ ನಾವೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇರೋದ್ರಿಂದ ಬೇರೆ ಕಡೆ ಹೋಗೋದೇ ಕಷ್ಟ. ನಾನು ನಮ್ಮ ಮನೆಯವ್ರ ಜೊತೆ ಹೋಗಿ ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬರೋಂಥದ್ದೇ ಯಾವಾಗ್ಲೂ. ಹಾಗಾಗಿ ಅವನಿಗೆ ಬೇರೆಯವ್ರ ಜೊತೆ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ವೆದರ್ ಆಗಿರ್ಬೋದು ಅಥವಾ ಇಷ್ಟೊಂದು ಜನನೆಲ್ಲ ನೋಡ್ತಿರೋದು ಇವನಿಗೆ ಬುದ್ಧಿ ಬಂದಮೇಲೆ ಇದೆ ಫಸ್ಟ್ ಟೈಮು. ಹಾಗಾಗಿ ಇಲ್ಲಿ ನೋಡಿ ನಮ್ಮ ಭಟ್ರು ಆಲ್ರೆಡಿ ಬೆಳಗ್ಗೆ ಅಡುಗೆಗೆ ಎಲ್ಲ ಇವಾಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಇವನು ಯಾರು ಅಂದರೆ ನನ್ನ ತಮ್ಮ. ನೀಟಾಗಿ ತರಕಾರಿ ಎಲ್ಲ ಹಚ್ಚೋದ್ರಲ್ಲಿ ಫೇಮಸ್ ಇವನು. ಅಷ್ಟರಲ್ಲಿ ನಮ್ಮ ಅತ್ತಿಗೆ ನಾನು puliyogare gojju ಮಾಡ್ತೀನಿ, ವೀಡಿಯೋ ಮಾಡ್ಕೊಳ್ಳಿ, ನಿಮಗೂ ಒಂದು ರೆಸಿಪಿ ಶೂಟ್ ಆಗುತ್ತೆ ಅಂತ ಹೇಳಿದ್ರು. ನಮ್ಮ ಅಕ್ಕ ಹೇಳಿದ್ರು, ನಮ್ಮ ಅತ್ತಿಗೆ ಮಾಡ್ತಿದ್ರು. ನಮ್ಮ ಅಕ್ಕ ಫಸ್ಟು ಓಡು ಓಡು ನೀನು ವೀಡಿಯೋ ಮಾಡ್ಕೊ ಅಂತ. ಅಷ್ಟರಲ್ಲಿ ನಾನು ಫೋನ್ ಹತ್ಕೊಂಡು ಓಡಿ ಬಂದೆ. ಅವರೆಲ್ಲ ಮಾಡೋ ಕೆಲಸ ಎಲ್ಲ ಮಾಡ್ತಿದ್ರು. ಇದ್ರ ಮಧ್ಯದಲ್ಲಿ ನನಗೇನು ಕೆಲಸ ಅಂತ ಯಾರು ಕೇಳಬೇಡಿ, ನಾನು ಕೆಲಸ ಮಾಡಿದ್ದೀನಿ, ಬಟ್ ನಾನು ವೀಡಿಯೋ ಮಾಡೋದ್ರಿಂದ ನಾನು ಏನು ಕೆಲಸ ಮಾಡಿದ್ದೀನಿ ಅಂತ ಯಾರಿಗೂ ತೋರ್ಸೋಕ್ಕಾಗಲಿಲ್ಲ ಅಷ್ಟೇ.
ನಾನು ಸ್ವಲ್ಪ ಹೂವು ಕಟ್ಟಿದೆ, ಆಮೇಲೆ ಮಗುಗೆ ಊಟ <laughs> ಮಾಡಿಸ್ದೆ, ನನ್ನ ಪರ್ಸ್ನಲ್ ಕೆಲಸಗಳೆಲ್ಲ ನಾನು ಮಾಡಿಕೊಂಡೆ, ಅದ್ರ ಜೊತೆ ನಾನು ವೀಡಿಯೋನೂ ಮಾಡಿಕೊಂಡೆ. ಇಲ್ಲಿ ನೋಡಿ, ಫಸ್ಟು ನಾ ಇಲ್ಲಿ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಅಂತ ಅಡುಗೆ ಪ್ರಿಪೇರ್ ಮಾಡ್ತಿರೋದು. ಅದರಲ್ಲಿ puliyogare gojju, ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತಂದರೆ ಸಜ್ಜಿಗೆ ಎಷ್ಟು ಇಂಪಾರ್ಟೆಂಟು ಪುಳಿಯೋಗರೆನೂ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಮುದ್ದೆ ಗಾತ್ರ ಅಥವಾ ಒಂದು ತಂಬಿಟ್ಟು ಗಾತ್ರದ ಏನದು ಹುಣಸೆ ಹಣ್ಣನ್ನು ತಗೊಂಡು ಚೆನ್ನಾಗಿ ಕ್ಯೂ ನೆನೆಸ್ಬಿಟ್ಟು ಕಿವುಚಿ ಇಟ್ಕೊಂಡಿದ್ದಾರೆ. ಅದನ್ನು ಒಂದು ಬಾಣಲಿಗೆ ಫಸ್ಟು ಒಂದು ಅರ್ಧ ಕೆ ಜಿ ಎಣ್ಣೆನ ಹಾಕಿ ಅದರಲ್ಲಿ ಅದನ್ನು ಕಂಪ್ಲೀಟು ನಾವು ಎಷ್ಟೆಲ್ಲ ಎತ್ಕೊಂಡಿದ್ವಲ್ಲ ಅದನ್ನು ತಗೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈ ರೆಸಿಪಿ ಯಾರು ಕೊಟ್ಟಿದ್ದು ಗೊತ್ತಾ? ನಾನೇ ಹೇಳ್ಕೊಟ್ಟಿದ್ದು ನಮ್ಮ ಅತ್ತಿಗೆಗೆ. ಆದರೆ ನಮ್ಮ ಅತ್ತಿಗೆ ಇವಾಗ ನನಗಿಂತ ಚೆನ್ನಾಗಿ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ತಿದ್ವಿ ಅಷ್ಟೇ. ಇದು ಒಂದು ಎರಡು ಮುದ್ದೆ ಗಾತ್ರದ, ಒಂದೂವರೆ ಅಥವಾ ಎರಡು ಮುದ್ದೆ ಗಾತ್ರದ್ದು, ಅಂದರೆ ನಿಮಗೆ ಜನ ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಅದನ್ನು ಚೆನ್ನಾಗಿ ಹುಣಸೆಹಣ್ಣನ್ನು ನೆನೆಸ್ಕೊಂಡು ಕಿವುಚ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸಿದಾದಮೇಲೆ ಅದು ಸ್ವಲ್ಪ ಮಟ್ಟಿಗೆ ಕುದ್ದು ಕುದ್ದು ಎಣ್ಣೆ ಜೊತೆ ಮಿಕ್ಸ್ ಆಗ್ತಾ ಬರುತ್ತೆ. ಆಗ ಏನು ಮಾಡಬೇಕಂತ ಅಂದರೆ ಸ್ವಲ್ಪ ಹುಣಸೆ ಹುಣಸೆ ಹಣ್ಣಿಗೆ ಯಾವಾಗಲೂ ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಬೆಲ್ಲನ ಹಾಕ್ಕೊಂಡ್ವಿ. ಬೆಲ್ಲನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅದು ಪುಡಿಯ ಪುಡಿ ಮಾಡಿ ಹಾಕ್ಕೊಂಡಿರ್ತೀವಿ. ಆದರೆ ಕರ್ಗೋ ತನಕ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಿದ್ದಾದ ನಂತರ ಇದು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪೌಡರು, ನಾರ್ಮಲಾಗಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಪೌಡರ್ ಇದು. ಆ ಸಾಂಬಾರು ಪೌಡರ್ನ ನಿಮ್ಮ ರುಚಿಗೆ ತಕ್ಕಂಗೆ, ಅಂದರೆ ರುಚಿಗೆ ತಕ್ಕಂಗೆ ಅಂತ ಅಂದರೆ ಇದು ಸ್ವಲ್ಪ ಸ್ಪೈಸಿ ಇತ್ತು ಅಂತ ಅಂದ್ಬಿಟ್ಟು ನಾವು ಒಂದು ಎಂಟು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಇದ್ರ ಜೊತೆ puliyogare ಪೌಡರು ಮಿಕ್ಸ್ ಮಾಡ್ಕೋತೀವಿ ನಾವು, ಹಾಗಾಗಿ ಒಂದು ಎಂಟರಿಂದ ಹತ್ತು ಸ್ಪೂನು. ಯಾಕಂದರೆ ಇದು ಒಂದು ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡ್ಕೋತಿದ್ದೀವಲ್ಲ, ಹಾಗಾಗಿ ಮಾಡಿಕೊಂಡು ಆನಂತರ puliyogare ಪೌಡರು ಇಲ್ಲಿ ಕಾಲು ಕೆ ಜಿ ತೊಗೊಂಡು ಬಂದಿದ್ದಾರೆ. ಆ ಕಾಲು ಕೆ ಜಿ ಪೌಡರ್ನು ಕಂಪ್ಲೀಟಾಗಿ ಸೇರಿಸ್ಕೊತಿದ್ದೀವಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಬೇಕು. ಯಾವ ಲೆವೆಲಿಗೆ ಕುದಿಸ್ಬೇಕಪ್ಪ ಅಂತ ಅಂದರೆ ಅದರಲ್ಲಿ ಎಣ್ಣೆ ಎಲ್ಲ ಬಿಡಬೇಕು, ನೀಟಾಗಿ ಬಿಡಬೇಕು. ಸ್ವಲ್ಪ ಕೈ ನೋವು ಬರುತ್ತೆ, ಯಾಕೆಂತಂದರೆ ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡಬೇಕಾದ್ರೆ ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಹಾಗಾಗಿ ಚೆನ್ನಾಗಿ ಕುದಿ ಕುದೀತಾ ಬರ್ತಾ ಇದೆ ನೋಡಿ. ಫ್ಲೇವರ್ ಅಷ್ಟೇ ಘಮ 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 ಅಂತ ಬರ್ತಾಯಿತ್ತು ಅಲ್ಲೇ. ಆವಾಗಲೇ puliyogare ತಿನ್ನೋಣ ಅನ್ನೋಷ್ಟು ಚೆನ್ನಾಗಿತ್ತು. ತುಂಬ ಟೇಸ್ಟಿಯಾಗಿ ತುಂಬ ಯಮ್ಮಿಯಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಮತ್ತು ಇದಕ್ಕೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲಿ ಸೇರಿಸ್ಕೊತಾ ಇದ್ದಾರೆ ನಮ್ಮ ಅತ್ತಿಗೆ. ಸ್ಪೂನಲ್ಲೆಲ್ಲ ಹಾಕಿದ್ರೆ ನಾವು ವೀಡಿಯೋಗೆ ಅಂತ ಶೋಕಿ ಮಾಡಬೇಕು ಅಂತ ನಮ್ಮ ಅತ್ತಿಗೆ ಸ್ಪೂನ್ ತೊಗೊಂಡ್ರು. ಅಷ್ಟರಲ್ಲಿ ನಾನು ಹೇಳ್ದೆ, ಅಯ್ಯೋ ನೀವು ಸ್ಪೂನಲ್ಲಿ ಹಾಕಿದ್ರೆ ಆಗಲ್ಲ, ಕೈಯಲ್ಲಿ ಹಾಕಿ ಅಂತ. ಮತ್ತೆ ಹೌದಲ್ವಾ ಅಂತ ಅಂದ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಹಾಕ್ತಿದ್ದಾರೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾವಿಷ್ಟು ಉಪ್ಪು ಹಾಕಿದ್ರೂ ಉಪ್ಪು ಮಾತ್ರ ಸ್ವಲ್ಪ ಕಡಿಮೆ ಇತ್ತು, ಬಟ್ ಟೇಸ್ಟಲ್ಲಿ ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ಉಪ್ಪು ಮಾತ್ರ ಕಡಿಮೆ ಆಗಿತ್ತು. ಯಾಕೆ ಅಂತಂದರೆ ಇದನ್ನು ಟೇಸ್ಟ್ ಮಾಡೋಂಗಿಲ್ಲ ಅಲ್ವಾ, ಪ್ರಸಾದಕ್ಕೆ ನೈವೇದ್ಯ ಆದಮೇಲೆ ನಾವು ಟೇಸ್ಟ್ ಮಾಡಬೇಕಲ್ವ, ಹಾಗಾಗಿ. ಮತ್ತು ಇಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಅಂದರೆ ನಾ ಮೇಯ್ನಾಗಿ ಎಳ್ಳು, ಬಿಳಿ ಎಳ್ಳನ್ನು ಹುರ್ಕೊಂಡು ಸ್ವಲ್ಪ ಮಟ್ಟಿಗೆ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದು ಒಂದು ನೂರು ನೂರೈವತ್ತು ಗ್ರಾಮ್ ಎಳ್ಳನ್ನು ಹುರ್ಕೊಂಡು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇಲ್ಲಿ ಎಳ್ಳು ಹಾಕಿದ್ರೇ puliyogare ಫ್ಲೇವರು ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರೋದು. ಆಮೇಲೆ ಒಣಕೊಬ್ಬರಿ, ಒಣಕೊಬ್ಬರಿ ಒಂದು ಒಣಕೊಬ್ಬರಿನ ಅಂದರೆ ಒಂದು ಫುಲ್ ಕಾಯಿ ಒಣಕೊಬ್ಬರಿನ ತುರ್ಕೊಂಡು ಮಿಕ್ಸಿಗೆ ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗಿ ಅದನ್ನು ಸೇರಿಸ್ಕೊತಾ ಇದ್ದೀವಿ. ಎರಡೂ ಸೇರಿಸ್ಕೊಂಡ್ರೆ puliyogare ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ, ತುಂಬ ಯಮ್ಮಿಯಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಜಾಸ್ತಿ ಜನಕ್ಕೆ ಮಾಡಬೇಕು ಅಂತಿಲ್ಲ, ಮನೆಗೆ ಬೇಕಾದ್ರೂ ಈ ರೀತಿಯಾಗಿ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಯಮ್ಮಿಯಾಗಿರುತ್ತೆ. ಹೋಟೆಲ್ ಸ್ಟೈಲಲ್ಲಿ puliyogare ಮಾಡ್ಕೋಬೋದು. ಮತ್ತು ಬ್ರಾಹ್ಮಣರು ಮಾಡುವಂತಹ puliyogare ಟೇಸ್ಟ್ ಇರುತ್ತೆ, ದೇವಸ್ಥಾನಗಳಲ್ಲಿ ಕೊಡುವಂತಹ puliyogare ಟೇಸ್ಟು ಇದು ಬರುತ್ತೆ ಅಂತ ಹೇಳ್ಬೋದು. ಇದು ಗೊಜ್ಜು ರೆಡಿ ಆಯಿತು. ಅದು ಕುದ್ದು ಕುದ್ದು ಎಣ್ಣೆಲ್ಲ ಬಿಡ್ತು. ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆ ಕೊಡಬೇಕಲ್ವ, ಹಾಗಾಗಿ ಸಾಸಿವೆ ಹಾಗೆ ಜೀರಿಗೆ ಸೇರಿಸಲ್ಲ. ಜೀರಿಗೆ ಸೇರಿಸಿದ್ರೆ ಬೇರೆ ಫ್ಲೇವರ್ ಬರುತ್ತೆ, ಅಂದರೆ ಟೇಸ್ಟು ಒಂಥರ ಬೇರೆ ಥರ ಬರುತ್ತೆ. ನಿಮಗೆ ಬೇಕಂದರೆ ಸೇರಿಸ್ಕೋಬೋದು, ನಾವು ಸೇರಿಸಲ್ಲ. ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪು, ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಗೆ ಉದ್ದಿನಬೇಳೆ. ಇನ್ನೂ ಜಾಸ್ತಿ ನಾವು ಸ್ವಲ್ಪ ರಿಚ್ ಆಗಿರಬೇಕು ಅಂತಂದರೆ ಗೋಡಂಬಿ, ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಗೊಜ್ಜಿನ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೂ ಆಯಿತು, ಇಲ್ಲಾಂದರೆ ರೈಸ್ ಮಿಕ್ಸ್ ಮಾಡಬೇಕಾದ್ರೆ ಇದನ್ನು ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೂ ಆಯಿತು. ತುಂಬ ಯಮ್ಮಿ ಆಗಿರುವಂತಹ ಟೇಸ್ಟಿ ಆಗಿರುವಂತಹ puliyogare gojju ರೆಡಿ ಆಗುತ್ತೆ. ನೀವು ಎಷ್ಟು ಜನ ಬಂದರೂ ಈ ರೀತಿಯಾಗಿ puliyogare gojju ಮಾಡಿದ್ದೀರಾ ಅಂತ ಅಂದರೆ ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಮತ್ತು ದೇವಸ್ಥಾನಕ್ಕೆ ಅವಾಗವಾಗ ಯಾರ ಮನೇಲಾದರೂ ಪ್ರಸಾದ ಮಾಡಬೇಕು ಅಂದಾಗಲೂ ಅಷ್ಟೇ ಈ ರೀತಿಯಾಗಿ ಒಂದ್ಸರಿ ಗೊಜ್ಜು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ತುಂಬ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಆರ್ಡರ್ ಕೊಟ್ಟು puliyogare ಗೊಜ್ಜೆಲ್ಲ ತೊಗೊಂಡು ಬರೋ ಬದಲು ಈ ರೀತಿಯಾಗಿ ಆರಾಮಾಗಿ ಮನೆಯಲ್ಲಿ ಹೈಜಿನಿಕ್ ಅಂದರೆ ತುಂಬ ಯಮ್ಮಿಯಾಗಿ ಮತ್ತು ನಾವೇ ಮಾಡಿರೋದ್ರಿಂದ ನಮಗೆ ಗೊತ್ತಿರುತ್ತಲ್ವ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅಂತ. ಹಾಗಾಗಿ ತುಂಬ ಮಕ್ಳಿಗೂ ಇಷ್ಟ ಆಗುವಂತಹ puliyogare gojju. ಇದನ್ನು ನೋಡಿ ಈಗ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು, ನಮ್ಮತ್ತಿಗೆ ರಾತ್ರಿ ಮಿಕ್ಸ್ ಮಾಡಲಿಲ್ಲ, ಬೆಳಗ್ಗೆನೇ ಮಿಕ್ಸ್ ಮಾಡಿಟ್ರು. ಯಾಕೆ ಅಂತಂದರೆ ಆ ಕ್ರಿಸ್ಪಿನೆಸ್ ಎಲ್ಲ ಹೊಟ್ಟೋಗ್ಬಿಡುತ್ತೆ ಅಂತ. ಆ ಗೊಜ್ಜು ಜೊತೆನೇ ಹಾಕ್ಬೋದು, ಬಟ್ ಗೊಜ್ಜು ಜೊತೆ ಹಾಕಿದ್ರೆ ಈ ಕಾಳುಗಳೆಲ್ಲ ಕ್ರಿಸ್ಪಿನೆಸ್ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ನಾವು ಸೇರಿಸಿಲ್ಲ. ಇಲ್ಲಿ ಸ್ವಲ್ಪ ಗೋಡಂಬಿನೂ ಸೇರಿಸ್ಕೊಂಡ್ರು. ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸೋಣ ಅಂದ್ಕೊಂಡೆ, ಆದರೆ ನಮ್ಮ ಅಕ್ಕ ಬಂದು ಹೇಳಿದ್ರು ಬೆಳಗ್ಗೆ ಸಜ್ಜಿಗೆಗೆ ಬೇಕು, ಇನ್ನೂ ಜಾಸ್ತಿ ಪ್ರಸಾದಕ್ಕೆಲ್ಲ ಬೇಕು, ಅಭಿಷೇಕಕ್ಕೆ ಮಾಡೋಕ್ಕೆ ಬೇಕು, ಅಲ್ಲಿ ಮ ಐನೋರು ಕೇಳ್ತಾರೆ, ನೀನು ಇದಕ್ಕೆ ಎಲ್ಲ ಬಳಸ್ಬಿಟ್ರೆ ಹೇಗೆ ಅಂತ ಆವಾಜ್ ಬಂತು. ಹಾಗಾಗಿ ಬೇಡಪ್ಪ ಸ್ವಲ್ಪನೇ ಹಾಕೋಣ ಅಂತ ಹಾಕಿದ್ವಿ. ನೋಡಿ puliyogare gojju ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಅದಕ್ಕೆ ಒಗ್ಗರಣೆನೂ ರೆಡಿಯಾಗಿದೆ. ಇವಾಗ ಹನ್ನೆರಡು ಗಂಟೆ ರಾತ್ರಿ ಎಲ್ಲ ಮಲಗಿದ್ದಾರೆ. ನಮ್ಮ ಅಣ್ಣ ನಮ್ಮ ಭಾವ ಕುತ್ಕೊಂಡು ಟಿ ವಿ ನೋಡ್ತಿದ್ರೆ ನನ್ನ ಮಕ್ಕಳಿಬ್ಬರು ನೋಡಿ, ಎಲ್ಲ ನಮ್ಮ ಅಣ್ಣ ಮಕ್ಕಳು ಎಲ್ಲರೂ ಮಲಗಿದ್ದಾರೆ. ಇವರಿಬ್ಬರು ಮಾತ್ರ ಕುಣಿತಾ ಇದ್ದಾರೆ, ಕುಣಿತಾ ಇದ್ದಾರೆ, ಕುಣಿತಾ ಇದ್ದಾರೆ. ನನ್ನ ಮಗ ಮಲ್ಗಕ್ಕೆ ಒಂದೂವರೆ ಗ ಒಂದೂವರೆ ಗಂಟೆ ರಾತ್ರಿ ಆಯಿತು. ಇಬ್ರಿಗೂ ನಿದ್ದೆ ಬರಲಿಲ್ಲ, ಇಬ್ಬರು ಕುಣಿತಾನೇ ಇದ್ದಾರೆ. ಅದನ್ನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಯಾಕಂದರೆ ಇವರಿಬ್ರಿಗೂ ಖುಷಿ, ಎಲ್ಲಿಗಾದರೂ ಹೋಯ್ತು ಅಂತಂದರೆ, ಅದರಲ್ಲೂ ನಮ್ಮ ಅಕ್ಕ ಮನೆಗೆ ಹೋಗ್ಬೇಕಂದ್ರೆ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್.